ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವ ಅವಶ್ಯಕತೆ ಇಲ್ಲ ಅಂತ ಕೋಲಾರದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ 40 ವರ್ಷದ ರಾಜಕಾರಣದಲ್ಲಿ ತಪ್ಪು ಮಾಡಿಲ್ಲ, ಪ್ರಾಸಿಕ್ಯೂಷನ್ ವಿರುದ್ಧ ಕಾನೂನು ಹೋರಾಟ ಮಾಡ್ತೇವೆ. ಸಾಮಾನ್ಯ ಪ್ರತಿಯೊಬ್ಬರು ದೂರು ಕೊಟ್ಟ ಹಿನ್ನೆಲೆ ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿದ್ದಾರೆ. ದೂರು ನೀಡಿರುವ ಇಬ್ರಾಹಿಂಗೆ ಈ ಹಿಂದೆ ಸುಪ್ರೀಂ ಕೋರ್ಟೇ ದಂಡ ವಿಧಿಸಿದೆ. ಇನ್ನು ಸಿಎಂ ಹಗರಣದಲ್ಲಿ ಭಾಗಿಯಾಗಿದ್ರೆ ಮೊದಲು ತನಿಖಾ ಸಂಸ್ಥೆಗೆ ಒಳಪಡಿಸಬೇಕಾಗಿತ್ತು. ಎಸ್ಐಟಿ, ಲೋಕಾಯುಕ್ತ, ಸಿಐಡಿ ತನಿಖೆಗೆ ಕೊಡಬೇಕಾಗಿತ್ತು. ಬಳಿಕ ಆ ವರದಿ ಆಧರಿಸಿ ತಪ್ಪು ಮಾಡಿದ್ರೆ ಪ್ರಾಸಿಕ್ಯೂಷನ್ಗೆ ಕೊಡಬೇಕಾಗಿತ್ತು. ಆದರೆ ರಾಜ್ಯಪಾಲರು ಅನುಮತಿ ವಿರುದ್ಧ ಕಾನೂನು ಹೋರಾಟ ಮಾಡ್ತೇವೆ, ಜನರಲ್ ಅಡ್ವೊಕೇಟ್, ಹಿರಿಯ ಸರ್ಕಾರಿ ವಕೀಲರ ಮೂಲಕ ನಾವು ಕಾನೂನು ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಬಿಜೆಪಿಯಿಂದ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಒತ್ತಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜೀನಾಮೆ ಕೇಳೋದು ಅವರ ಹಕ್ಕು. ಮೂಡಾ ಹಗರಣಕ್ಕೂ ಸಿದ್ದರಾಮಯ್ಯ ಅವರಿಗೂ ಸಂಬಂಧ ಇಲ್ಲ. ಮೂಡಾ ನಿವೇಶನ ಕೊಟ್ಟಾಗ ಬಿಜೆಪಿಯ ಸರ್ಕಾರ ಇದ್ದದ್ದು, ಬಸವರಾಜ ಬೊಮ್ಮಾಯಿ ಸಿಎಂ ಆಗಿದ್ದಾಗ ನಿವೇಶನ ಕೊಟ್ಟು ಈಗ ಅವರೇ ಪ್ರತಿಭಟನೆ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಲ್ಲ, ಅವ್ರು ತಪ್ಪು ಮಾಡಿಲ್ಲ, ಕಾಂಗ್ರೆಸ್ನಲ್ಲಿ ಸಿಎಂ ವಿರುದ್ಧ ಯಾವುದೇ ಪಿತೂರಿ ಕೂಡ ನಡೆದಿಲ್ಲ ಅಂತ ಇದೀಗ ಸ್ಪಷ್ಟನೆಯನ್ನ ಶಾಸಕ ಕೊತ್ತೂರು ಮಂಜುನಾಥ್ ಕೊಟ್ಟಿದ್ದಾರೆ.
ಬೆಳಗ್ಗೆ ಬರಬೇಕಂದ್ರೆ ನನಗೂ ಗೊತ್ತಾಯಿತು. ನ್ಯೂಸಲ್ಲಿ ಫೋನಲ್ಲಿ ಯಾರೋ ಆ ನ್ಯೂಸ್ನ ವಿಡಿಯೋ ಮಾಡಿ ನನಗೆ ಕಳಿಸ್ಕೊಟ್ಟಿದ್ರು. ಅದನ್ನು ಕಳಿಸ್ಕೊಟ್ಟಿದ್ರು, ಅದು ನಿಮ್ಮದೇ ಕಳಿಸ್ಕೊಟ್ಟಿದ್ದು, ನಿಮ್ಮ ಚಾನಲ್ದು ಕಳಿಸ್ಕೊಟ್ಟಿದ್ರು. ನಾನು ನೋಡಿದೆ, ಅದರಲ್ಲಿ ಕೊಟ್ಟಿದ್ದಾರೆ ಅಂತೆ. ಒಂದು ಕಾನೂನು ಅನ್ನೋದ್ರ ಬಗ್ಗೆ ಓದಿರೋರ್ಗೆ ಎಷ್ಟು ಗೊತ್ತಿರುತ್ತೋ ನಮಗೂ ಏನೋ ಅಷ್ಟೋ ಎಷ್ಟೋ ಅದರಲ್ಲಿ ಕಾನೂನು ಬಗ್ಗೆ ಸ್ವಲ್ಪ ಗೊತ್ತಿದೆ. ಕಾರಣ ಯಾಕಂದರೆ ನಾವು ಜಮೀನುಗಳದು ತೆಗೆದು ಕೇಸುಗಳು ಕೋರ್ಟ್ಗಳಿಗೆ ಓಡಾಡಿ ಎಲ್ಲವನ್ನು ಮಾಡಿರ್ತೀವಿ. ಅದರಿಂದ ನಮಗೂ ಸ್ವಲ್ಪ ಅದ್ರ ಬಗ್ಗೆ ಇದಿದೆ. ಯಾರೋ ಒಬ್ಬ ಸಾಮಾನ್ಯ ಪ್ರಜೆ ಹೋಗಿ ಗವರ್ನರ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಅದ್ರ ಮೇಲೆ ಈ ರೀತಿಯಲ್ಲಿ ಮಾಡೋದು ನಾನು ಖಂಡಿಸ್ತೀನಿ. ಒಂದು, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, TJ Abraham ಏನೋ ಅವ್ರ ಹೆಸರು, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇರೀ, ಅವ್ರು ಮೊದಲು ಕೊಟ್ಟಿದ್ದು ಅವರು TJ Abraham ಮೊದಲು ಕೊಡ್ತಾರೆ. TJ Abraham ಕೊಟ್ಟಿರೋ ಅವರಿಗೆ ಸುಪ್ರೀಂ ಕೋರ್ಟಲ್ಲಿ ಅವರಿಗೆ 20-25 ಲಕ್ಷ ಪೆನಾಲ್ಟಿ ಹಾಕಿ ಚೀಮಾರಿ ಹಾಕಿ ಕಳಿಸಿದ್ದಾರೆ. ಅವರಿಗೆ 20-25 ಲಕ್ಷ ಎಲ್ಲಾದರೂ ಪೆನಾಲ್ಟಿ ಹಾಕಿರೋದು ನೋಡಿದ್ದೀರಿ, ಕೇಳ್ಪಟ್ಟಿದ್ದೀರಿ ನೀವು ಯಾರಿಗಾದ್ರೂ ಕೇಳ್ಪಟ್ಟಿದ್ದೀರಾ? ಅದರಿಂದ ಬಂದು ಅವರು ಆ ರೀತಿಯಲ್ಲಿ ಕೊಟ್ಟಿರೋದ್ರಿಂದ ಇವತ್ತು ಗವರ್ನರ್. ಇನ್ನೊಂದು ವಿಚಾರ ಏನಂದರೆ, ಇವಾಗ ನಮ್ಮ ಚೀಫ್ ಮಿನಿಸ್ಟರ್ ಏನಾದರೂ ಆ ರೀತಿಯಲ್ಲಿ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದರೆ ಒಂದು ಯಾವುದಾದ್ರೂ ಒಂದು ತನಿಖೆ ಸಂಸ್ಥೆಗೆ ಕೊಡಬೇಕಾಗಿತ್ತು. ಇವಾಗ ನಮ್ಮದೇ ಇದೆ, SIT ಇದೆ, ಲೋಕಾಯುಕ್ತ ಇದೆ, COD ಇದೆ, CBI ಇದೆ. ಈ ಥರ ಯಾವುದಾದ್ರೂ ಒಂದು ತನಿಖೆ ಸಂಸ್ಥೆಗೆ ಇವರು ಗವರ್ನರ್ ಅವರು ವಹಿಸಿ ಆ ತನಿಖೆ ಸಂಸ್ಥೆ ವರದಿ ಕೊಟ್ಟಾಗ ಹೌದು ಇವರು ಮಾಡಿದ್ದಾರೆ ಅಥವಾ ಮಾಡಿಲ್ಲ, ಆ ವರದಿ ಮೇಲೆ ಇವರೇನಾದರೂ ಪ್ರಾಸಿಕ್ಯೂಷನ್ಗೆ ಇದು ಪರ್ಮಿಷನ್ ಕೊಟ್ಟಿದ್ರೆ ಒಳ್ಳೆಯದು ಅಂತ. ಇದು ರಾಜಕೀಯ ದುರುದ್ದೇಶದಿಂದ ಕೊಟ್ಟಿರುವಂಥ ಒಂದು ಇದು ಇಲ್ಲ ಯಾವುದಾದ್ರು ಒಂದು ತನಿಖೆ ಸಂಸ್ಥೆ ಕೊಟ್ಟು ಆ ತನಿಖೆ ಸಂಸ್ಥೆ ಎಲ್ಲ ತನಿಖೆಯನ್ನು ಮಾಡಿ ಹೌದು ಅವ್ರು ತಪ್ಪು ಮಾಡಿದ್ದಾರೆ ಅಂತ ವರದಿ ಕೊಟ್ಟಿದ್ರೆ ಆವಾಗ ಇವರು ಪ್ರಾಸಿಕ್ಯೂಷನ್ಗೆ ಕೊಡೋದ್ರಲ್ಲಿ ಒಂದು ಅರ್ಥ ಇದೆ. ಇದು ರಾಜಕೀಯ ಉದ್ದೇಶದಿಂದ ಕೊಟ್ಟಿರುವಂಥದ್ದು ಅಂತ ನಾನು ಇದನ್ನು ಖಂಡಿಸ್ತೀನಿ ಅವ್ರು ಕೊಟ್ಟಿರೋದ್ರ ಮೇಲೆ. ಕಾನೂನು ಹೋರಾಟ, ಕಾನೂನು ಪ್ರಕಾರವಾಗಿ ಏನು ಮಾಡಬೇಕು, ನಮ್ಮ ಸರ್ಕಾರದ ನಮಗೂ AG advocate general ಇರ್ತಾರೆ, ಸರ್ಕಾರದ ವಕೀಲರು ಇರ್ತಾರೆ, ಅದಕ್ಕೂ ಇನ್ನ ಸೀನಿಯರ್ ವಕೀಲ್ಸ್ ಇರ್ತಾರೆ. ಅವ್ರ ಹತ್ರ ಮಾಹಿತಿ ತಗೊಂಡು ಅವ್ರ ಹತ್ರ ಚರ್ಚೆ ಮಾಡಿ ಏನು ಮಾಡ್ಬೋದು ಅನ್ನೋದು ಇದ್ರ ಮೇಲೆ ಕಾನೂನು ಹೋರಾಟವನ್ನು ಇದ್ರ ಮೇಲೆ ನಾವು ಪ್ರಾರಂಭಿಸ್ತೀವಿ.
ಹಿಂದೆ ಒಂದು ವಿಚಾರ ಘಟನೆಗಳನ್ನ ನೋಡಿದಾಗ ಯಡಿಯೂರಪ್ಪ
ಅವ್ರು ಕೇಳೋದು ಅವ್ರ ಹಕ್ಕು, ಅವ್ರು ಕೇಳ್ಬೋದು. ಆದರೆ ಸಿದ್ದರಾಮಣ್ಣ ಅವರು 40-45 ವರ್ಷ ಅವರ ರಾಜಕೀಯ ಚರಿತ್ರೆಯಲ್ಲಿ ಇದುವರೆಗೂ ಅವ್ರಿಗೂ ಅವ್ರ ಮೇಲೆ ಒಂದು ಕಪ್ಪು ಚುಕ್ಕೆ ಯಾವತ್ತೂ ಬಂದಿಲ್ಲ. ಇವತ್ತು ಅವ್ರ ಮೇಲೆ ಏನು ಕಪ್ಪು ಚುಕ್ಕೆ ಯಾವುದು ಇಲ್ಲ ಅವ್ರ ಮೇಲೆ, ಇವತ್ತೂ ಯಾವುದು ಇಲ್ಲ ಅವ್ರ ಮೇಲೆ. ಈ ವಿಚಾರಕ್ಕೂ ಅವ್ರಿಗೂ ಸಂಬಂಧನೇ ಇಲ್ಲ. ಅವ್ರ ಮಿಸಸ್ದು ಜಮೀನು 3.5 ಎಕರೆ ಜಮೀನನ್ನ ಲೇಔಟ್ ಮಾಡಿ ಮಾರ್ಬಿಡ್ತಾರೆ ಮೂಡಾದವರು. ಅದಕ್ಕೆ ಬದಲಿಯಾಗಿ ನಾವು ಮಾರ್ಬಿಟ್ಟಿದ್ದೀವಿ, ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಅದು ಬದಲಿಯಾಗಿ ಬೇರೆ ಜಾಗದಲ್ಲಿ ಸೈಟ್ಗಳು ಕೊಡ್ತಾರೆ. ಅದು ಸಿದ್ದರಾಮಣ್ಣ ಅವರು ಸರ್ಕಾರದಲ್ಲಿ ಇದ್ದಾಗೋ ಇವ್ರು ಚೀಫ್ ಮಿನಿಸ್ಟರ್ ಇದ್ದಾಗೋ ಕೊಟ್ಟಿರುವಂಥದ್ದಲ್ಲ, ಅದು BJP ಸರ್ಕಾರ ಇದ್ದಾಗ ಕೊಟ್ಟಿರುವಂಥದ್ದು. ಏನಾದ್ರು ಇವ್ರು ಚೀಫ್ ಮಿನಿಸ್ಟರ್ ಇದ್ದಾಗ ಕೊಟ್ಟಿದ್ರ? BJP ಸರ್ಕಾರದಲ್ಲಿ ಕೊಟ್ಟಿದ್ದು. ಮೊನ್ನೆ ಅದನ್ನು ಹೇಳಿದ್ರ, ಹಂಗೂ ನಿಮ್ಮ ಸೈಟ್ಗಳು ತಗೋಬೇಕಂದ್ರೆ ನೀವು ವಾಪಸ್ ತಗೊಳ್ಳಿ ಸೈಟ್ಗಳು, ನನಗೆ ಏನು ಇವತ್ತು ವರ್ತಿದೆಯೋ ನನ್ನ ಜಮೀನು ದುಡ್ಡು ಕೊಟ್ಬಿಡಿ ಅಂತ ಹೇಳಿದಾರಲ್ಲ, ಇದು ತಪ್ಪಾ? ಇದು ಪ್ರಾಸಿಕ್ಯೂಷನ್ ಕೊಡ್ಬೋದಾ? ನೀವೇ ಹೇಳಿ, ಪ್ರಾಸಿಕ್ಯೂಷನ್ಗೆ ಕೊಡ್ಬೋದಾ ಇದನ್ನ? ಅವ್ರೇನು ತಪ್ಪು ಮಾಡಿಲ್ಲ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಇವ್ರಿಗೂ ಆ ಜಮೀನಿಗೂ ಸಂಬಂಧ ಇಲ್ಲ. ಇವ್ರಿಗೂ ಇವ್ರ ಅವಧಿನಲ್ಲಾದ್ರೂ ಆ ಸೈಟ್ಗಳು ಕೊಟ್ಟಿದ್ರೆ ಏನೋ ಇವ್ರು ಕೊಟ್ಬಿಟ್ಟಿದ್ದಾರೆ ಪ್ರೆಷರ್ ಮಾಡಿ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಕೊಟ್ಟಿರೋದೇ BJP ಅವಧಿನಲ್ಲಿ, BJP ಅವ್ರು ಇದು ಮಾಡಿ ಕೊಟ್ಟಿರುವಂಥದ್ದು. ಅವತ್ತು ಅವರು ಇದ್ರಾಗೂ ಅವ್ರಿಗೆ ಗೊತ್ತಿರುತ್ತೆ ಏನಾಗಿದೆ ಅಂತ.
ಕೂಡ ಚೇರ್ಮನ್
ನೀವೇನು ಹೇಳಕ್ ಬಂದಿರೋದು?
ಸರ್ಕಾರ ಬೀಳ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ಮೂಲಕ.
ಇಲ್ಲ, ಆಗೋದಿಲ್ಲ. ಸರ್ಕಾರ ಬೀಳ್ಸೋದಕ್ಕೆ ಯಾವ ಲೆಕ್ಕದಲ್ಲಿ ಆಗುತ್ತೆ ಹೇಳಿ, ನೀವೇ ಹೇಳಿ.
130
136 ಜನ ಇದೀವಲ್ಲ, 2/3 ಮೆಜಾರಿಟಿ ಬೇಕಂದ್ರೆ 80 ಜನ ರಿಸೈನ್ ಮಾಡಬೇಕು.
99
ಇಲ್ಲಿ 80 ಮೇಲೆ 90 ಜನ ಮಾಡಬೇಕು ರಿಸೈನ್. ಆಗುತ್ತಾ ಮಾಡ್ಸಕ್ಕೆ? 90 ಜನ ಮಾಡ್ತಾರ?
ಸರ್,
90 ಜನ ರಿಸೈನ್ ಮಾಡಿ ಯಾರಾದ್ರೂ ಹೋಗಿ ನಿನಗೆ ರಿಎಲೆಕ್ಷನ್ಗೆ ಹೋಗ್ತಾರೆ?
ಅತೃಪ್ತರು ಯಾರು ಇಲ್ವಾ ಸರ್? MP election
ಎಲ್ಲ ಹೇಳೋದಕ್ಕೇನು ಅವ್ರು ಹೇಳೋದಕ್ಕೆ ಹೇಳ್ಕೊಳ್ತಾರೆ, ಅದೆಲ್ಲ ಸುಳ್ಳು, ಅದೆಲ್ಲ ಆಗಲ್ಲ. ಕಾಂಗ್ರೆಸ್ಸಲ್ಲಿರೋರು ಆ ಥರವ್ರು ಯಾರು ಇಲ್ಲ. ಇವಾಗ ಎಲ್ಲರಿಗೂ ಗೊತ್ತಿದೆ, ಅಭಿವೃದ್ಧಿ ಮಾಡಬೇಕು ಅಂತಿದ್ದೀವಿ, ಖಂಡಿತ ಅಭಿವೃದ್ಧಿ ಮಾಡ್ತೀವಿ. ನಾನಂತೂ ಗವರ್ನರ್ ಮಾಡಿರುವಂಥ ಪ್ರಾಸಿಕ್ಯೂಷನ್ಗೆ ಏನು ಕೊಟ್ಟಿದ್ದಾರೆ ಅದನ್ನು ಖಂಡಿತವಾಗ್ಲೂ ನಾವು ಖಂಡಿಸ್ತೀವಿ. ಅದನ್ನು ಅದು ಮಾಡಬಾರ್ದಾಗಿತ್ತವರು. ಎನ್ಕ್ವೈರಿ ಮಾಡಿ ಒಂದು ಸಂಸ್ಥೆ ಒಂದು ಎನ್ಕ್ವೈರಿ ಹಾಕಿ ಆ ಎನ್ಕ್ವೈರಿ ಮೇಲೆ ಏನಾದರೂ ರಿಪೋರ್ಟ್ ಬಂದಾಗ ಓಕೆ ಅಂದಿದ್ರೆ ಅದನ್ನು ಮಾಡಿದರೆ ಒಳ್ಳೇದು. ಎನ್ಕ್ವೈರಿ ಇಲ್ಲ, ಏನೂ ಇಲ್ಲ, ನೀವು ಯಾರೋ ಅರ್ಜಿ ಕೊಟ್ಟಿರೋದ್ ಮೇಲೇ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟರೆ ಯಾವ ನ್ಯಾಯ ನೀವೇ ಹೇಳಿ, ಯಾವ ನ್ಯಾಯ ಹೇಳಿ?
ಕಾನೂನು ಹೋರಾಟ ಬಿಟ್ಟು ಬೇರೆ ಯಾವ ರೀತಿ ಹೋರಾಟ?
ಹೋರಾಟನೇ ಮಾಡಬೇಕು, ಬೇರೆ ಹೋರಾಟಗಳು ಮಾಡೋದಕ್ಕೆ ಯಾವುದು ಆಪ್ಷನ್ ಇಲ್ಲ. ಕಾನೂನು ಹೋರಾಟನೇ ಮಾಡಬೇಕು, ಕಾನೂನು ಚೌಕಟ್ಟಿನಲ್ಲಿ ಕಾನೂನು ಹೋರಾಟನೇ ಮಾಡಬೇಕು.
ರಾಜ್ಯಪಾಲರು ದುರ್ಬಳಕೆ ಮಾಡ್ತಾರೆ.
100% ಇವಾಗ ಅವ್ರು ನಾವು ಹೇಳ್ತಾ ಇರೋದು, ಇವಾಗ ಅವರು ಏನು ಎನ್ಕ್ವೈರಿ ಇಲ್ಲದೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾ ಇದ್ದಾರೆ ಅಂದ್ರೆ ರಾಜ್ಯಪಾಲರ ಒಂದು ಅವಧಿ ಇದನ್ನ ಅವರು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. BJP ಅವರು ದುರ್ಬಳಕೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಒಪ್ಪಿಗೆ ಇಲ್ಲದೆ ಟ್ರಾನ್ಸಾಕ್ಷನ್ ಆಗಿದೆ.
ಇಲ್ಲ, 100% ಮುಖ್ಯಮಂತ್ರಿಗಳ ಕೈವಾಡ ಅದರಲ್ಲಿ ಇಲ್ಲ, ಮುಖ್ಯಮಂತ್ರಿಗಳ ಕೈವಾಡ ಅದರಲ್ಲಿ ಇಲ್ಲ, ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿಲ್ಲ. ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಏನಾಗುತ್ತೆ, ಮುಖ್ಯಮಂತ್ರಿಗಳು ಈ ಡಿಪಾರ್ಟ್ಮೆಂಟ್ಗೆ ಇಷ್ಟು ದುಡ್ಡು ಕೊಡಬೇಕು ಅಂತ ಆದೇಶ ಕೊಟ್ಟಿರ್ತಾರೆ, ಕೊಡಬೇಕು ಅಂತ ಹೇಳಿರ್ತಾರೆ. ಇಂಥ ಇಂಥ ಟೈಮಲ್ಲೇ ನೀವು ಕೊಡಿ ಅಂತೇನು ಹೇಳಿರೋದಿಲ್ಲ ಮುಖ್ಯಮಂತ್ರಿಗಳು. ಅವರು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೆಂಗ್ ಮಾಡ್ಬೇಕು ಹಂಗೆ ಮಾಡಿದ್ದಾರೆ. ರಾಜೀನಾಮೆ ಕೊಡಲ್ಲ ಸಿದ್ದರಾಮಣ್ಣ ಅವ್ರು. ಯಾಕೆ ಕೊಡಲ್ಲ ಅಂದ್ರೆ ಅವ್ರೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದ್ರೆ ಹೇಳಿ, ಯಾಕೆ ಲೀಗಲ್ ಆಗಿ ಹೋರಾಟ ಮಾಡ್ತೀವಿ ಅದ್ರ ಬಗ್ಗೆ?
ಈ ಕಾಂಗ್ರೆಸ್ ಕೆಲವರು ಸಿದ್ದರಾಮಯ್ಯ ಮಾಡ್ತಿದ್ದಾರೆ.
ಕುತಂತ್ರ ಮಾಡ್ತಾರೆ.
ಕಾಂಗ್ರೆಸ್ನಲ್ಲಿ ಆ ಥರ ಯಾರು ಕುತಂತ್ರ ಇಲ್ಲ, ಕಾಂಗ್ರೆಸ್ನಲ್ಲಿ ಯಾರು ಆ ರೀತಿಯಲ್ಲಿಲ್ಲ. ನಮ್ಮ ಗಮನ ಎಲ್ಲ ಒಂದೇ ಕಡೆ ಇದೆ, ಅಭಿವೃದ್ಧಿ ಕಡೆ ನಮ್ಮ ಗಮನ ಇದೆ. ಅಭಿವೃದ್ಧಿ ವಿಚಾರದಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಅಭಿವೃದ್ಧಿ ಮಾಡಬೇಕು ಅನ್ನೋದು ಗಮನ ಬಿಟ್ರೆ ಅವ್ರನ್ನ ಇಳಿಸ್ಬೇಕು, ಇವ್ರನ್ನ ಕುಂಡಿಸ್ಬೇಕು ಅನ್ನುವಂಥದ್ದು ನಿಜವಾಗ್ಲೂ ನಾನಂದ್ರೆ ಇದು ಮೀಡಿಯಾ ಮುಂದೆ ಏನೋ ಒಂದು ಹೇಳ್ಬೇಕು ಅಂತ ಹೇಳ್ತಾ ಇರೋ ಮಾತಲ್ಲ ಇದು. ಇದು ಒರಿಜಿನಲ್ ಆಗಿ 100ಕ್ಕೆ 100 ಭಾಗ ಅವ್ರು ನಿಲ್ಲಿಸ್ಬೇಕು ಅನ್ನೋ ಒಂದು ಉದ್ದೇಶ ಯಾರಿಗೂ ನಮ್ಮ ಪಕ್ಷದಲ್ಲಿ ಇಲ್ಲ, ಏನೂ ಇಲ್ಲ.
ಬೇರೆ ಸರ್.
ಇಲ್ಲ, ಖಂಡಿತವಾಗ್ಲೂ ಈ ರೀತಿಯಲ್ಲಿ ಆಗ್ತಾ ಇರೋದು ಸರ್ಕಾರದ ವರ್ಚಸ್ಸಿಗೆ, ಮುಖ್ಯಮಂತ್ರಿಗಳ ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ ಅನ್ನೋದನ್ನ ನೀವು ಹೇಳ್ತಾ ಇದ್ದೀರಾ. ಆದ್ರೆ ನಾವೇನು ತಪ್ಪು ಮಾಡಿಲ್ಲ. ಸಿದ್ದರಾಮಣ್ಣ ಅವರು ಏನು ತಪ್ಪು ಮಾಡಿಲ್ಲ. ಇವಾಗ ತಪ್ಪು ಮಾಡಿದ್ರೆ ಸರ್ಕಾರಕ್ಕೆ ಈ ಧಕ್ಕೆ ಆಗುತ್ತೆ, ವರ್ಚಸ್ ಕಮ್ಮಿ ಆಗುತ್ತೆ ಅನ್ಕೋಬಹುದು. ಏನೋ ತಪ್ಪು ಮಾಡಿಲ್ಲ. ನೀವೇ ಹೇಳಿ ಸರ್, ಪತ್ರಕರ್ತರು ಹೇಳಿ ಸರ್, ಅವ್ರೇನಾದ್ರೂ ಅವ್ರ ಸರ್ಕಾರ ಇದ್ದಾಗ ಏನಾದ್ರು ಮಾಡಿದಾರ ಸರ್? ಸುಮ್ಮನೆ ಏನಾದ್ರು ಕೊಟ್ಟಿದ್ದಾರೆ? ಹೋದ್ರೆ ಹೋಗ್ಲಿ, 3.5 ಎಕರೆ ಜಮೀನು ತಗೊಂಡಿದ್ದಾರೆ, 30,000 ಚಿಲ್ಲರೆ ಅಡಿ ಏನೋ ಕೊಟ್ಟಿದ್ದಾರೆ ಜಾಗ, ಅದನ್ನು ಕಮ್ಮಿ ಕೊಟ್ಟಿದ್ದಾರೆ. 50-50 ಲೆಕ್ಕದಲ್ಲಿ ಅದು ಕಮ್ಮಿನೇ ಲೆಕ್ಕ ಹೇಳಕ್ ಹೋದ್ರೆ ಅವ್ರು ಕೊಟ್ಟಿರೋದು. ಹಂಗೂ ಹೇಳ್ಬಿಟ್ರು ನನ್ನ ಜಮೀನು ನಮ್ಗೆ ವಾಪಸ್ ಕೊಟ್ಬಿಟ್ರೆ ನಮ್ಮ ಮಿಸಸ್ದು, ನಿಮ್ಮ ಸೈಟ್ಗಳು ನೀವು ವಾಪಸ್ ಕೊಡಿ, ಇಲ್ಲ ನಿಮ್ಮ ಸೈಟ್ಗಳು ನೀವು ವಾಪಸ್ ತಗೊಂಡು ಆ ಜಮೀನು ಬರ್ತಿ ಇವತ್ತು 60 ಕೋಟಿ ಇದೆ, 60 ಕೋಟಿ ದುಡ್ಡು ಕೊಟ್ಬಿಡಿ ಅಂತಲೂ ಹೇಳಿದ್ರು. ಇದಕ್ಕಿಂತ ಇನ್ನೇನು ಹೇಳ್ಬೇಕು ಸರ್? ಬಿಜೆಪಿ ಅವರು ಇದ್ರು, MLAs BJP ಅವರೇ ಇದ್ರು ಅವಾಗ ಎಲ್ಲರೂ ಬಂದ್ಬಿಟ್ಟಲ್ಲಿ.
ಬೈರತಿ
ಸರ್ಕಾರನೂ ಅವ್ರದೇ ಇತ್ತು. ಬೈರತಿ ಬಸವರಾಜ್ ಅವರು ಮಿನಿಸ್ಟರ್ ಇದ್ರು ಆ ಟೈಮಲ್ಲಿ, ಆ ಟೈಮಲ್ಲಿ ಕೊಟ್ಟಿದ್ದಾರೆ.
ಬಸವರಾಜ್ ಬಸವರಾಜ್ ಬೊಮ್ಮಾಯಿ.
ಬಸವರಾಜ್ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಇದ್ರು.
10 ಕೋಟಿ ಯಾವುದು ಅನುದಾನ ಬಂದಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಬೇರೆ ಯಾವುದು ಜಲ್ ಜೀವನ್ದು ಅದು ಬಂದಿದೆ.
ಇಲ್ಲ, 10 ಕೋಟಿ
ಜಲ್ ಜೀವನ್ ಮಿಷನ್.
ಜಲ್ಜೀವನ್ ಬಿಡಿ, 10 ಕೋಟಿ ಅನುದಾನ ಬಂದಿರೋದು ಯಾವುದು ಅಂತ ಹೇಳಿದ್ರೆ ಟೆಂಡರು ಆಗಿದೆ. ಒಬ್ಬರು ನಾಯ್ಡು ಅನ್ನೋರಿಗೆ ಟೆಂಡರ್ ಆಗಿದೆ. ಅದು ಕೆ ಬೈಪಲ್ಲಿ ರಸ್ತೆ, PWD road, ಅದಾಗೋದಕ್ಕೆ 10 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. 10 ಕೋಟಿ ಕೊಟ್ಟಿದ್ದಾರೆ, ನನಗೂ ಗೊತ್ತಿದೆ. ಟೆಂಡರ್ ಆಗಿರೋ ಹೆಸರು ಹೇಳ್ದಲ್ಲ, ನಾಯ್ಡು ಅಂತ ನಮ್ಮ ಅಂತರ್ಗಂಗೆ ಬೆಟ್ಟ ಮಾಡಿದಾರಲ್ಲ ರೋಡು, ಅವ್ರಿಗೆ ಟೆಂಡರ್ ಆಗಿದೆ ಅದು. ಅದೂ 10 ಕೋಟಿ, ಶ್ರೀನಿವಾಸಪುರದ 10 ಕೋಟಿ, ಎರಡೂ ಅವ್ರಿಗೆ ಟೆಂಡರ್ ಆಗಿದೆ. ಅದು ಆಗಿರೋದು ನಿಜ. ಅದು ಅವ್ರು ಬಂದಿಲ್ಲ ಅಂತ ಹೇಳಿರ್ಬೋದು. ಬೇಕಾದ್ರೆ ಡಾಕ್ಯುಮೆಂಟ್ಸ್ ಬೇಕಾದ್ರೆ ನಿಮ್ಗೆ ಕಳ್ಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ.
ಇಲ್ಲ ಸರ್, ಕಾಂಗ್ರೆಸ್ ಶಾಸಕರ ಕಡೆ ಮಾತ್ರ ಅನುದಾನ ಜಾಸ್ತಿ, ಜೆಡಿಎಸ್ ಶಾಸಕರು ಇಬ್ಬರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಅವರು ಹೇಳಿದ್ದಾರೆ.
ನಾನು ನಿರ್ಲಕ್ಷ್ಯ ಮಾಡಿಲ್ಲ ಅವ್ರನ್ನ. ನಾನು ಇವತ್ತು ನೀವು ಬೇಕಾದರೆ ಸಮೃದ್ಧಿ ಮಂಜುನಾಥನ್ ಕೇಳಿ, ನಿಮ್ಮ ಮೀಡಿಯಾ ಅವ್ರಿಗೆ ಹೇಳ್ತೀನಿ ನಾನು. ಒಂದು ದಿವಸ ಸಮೃದ್ಧಿ ಮಂಜು ಅವ್ರಿಗೆ ನಾನೇ ಹೇಳ್ದೆ, ಏನಂತೇಳಿದೆ, ನಮಗೆಲ್ಲ ಇವಾಗ PWDಯಿಂದ ದುಡ್ಡು ಕೊಡ್ತಾ ಇದ್ದಾರೆ ಬ್ರದರ್, ನೀವು ಬನ್ನಿ ನನ್ನ ಜೊತೆ, ಇಬ್ಬರು ಹೋಗೋಣ, ಒಂದು ಎಸ್ಟಿಮೇಟ್ ಮಾಡ್ಕೊಳ್ಳಿ, ಒಂದು 20-25 ಕೋಟಿಗೆ ಎಸ್ಟಿಮೇಟ್ ಮಾಡಿಸಿ ಆಫೀಸರ್ ಕೈಲಿ ತೊಗೊಳ್ಳಿ, ನೀವು ತೊಗೊಂಡು ಬನ್ನಿ, ನಾವು ಇಬ್ಬರು ಜೊತೆಯಲ್ಲಿ ಹೋಗೋಣ, ಜೊತೆಯಲ್ಲಿ ಹೋಗಿ ನಮ್ಮದು ನಿಮ್ಮದು ಎರಡು ಮಾಡಿಸ್ಕೊಂಡು ಬರೋಣ ಅಂತ ನಾನು ಹೇಳಿದೆ. ಬೇಕಾದ್ರೆ ಅವ್ರನ್ನೇ ಕೇಳಿ ನೀವು, ನಾನು ಏನೇ ಹೇಳಿದ್ದೀನಿ ಇಲ್ವಾ ಅಂತ ಅವ್ರನ್ನೇ ಕೇಳಿ ನೀವು. ನಾನು ಕೇಳಿದೆ. ಕೇಳಿದಾಗ ಅವ್ರು ಏನಂದ್ರಂದ್ರೆ, ಇಲ್ಲ ಇಲ್ಲ, ನನ್ನನ್ನು ಮುಖ್ಯಮಂತ್ರಿಗಳು ಬಂದು ನೋಡೋಕೆ ಹೇಳಿದ್ದಾರೆ, ನನಗೆ ಹೇಳಿದ್ದಾರೆ, ನಾನು ಅವಾಗ ತೊಗೊಂಡೋಗಿ ಮುಖ್ಯಮಂತ್ರಿಗಳಿಗೆಲ್ಲ ಕೊಟ್ಟು ನಾನು ಬರ್ತೀನಿ ಅಂತ ಹೇಳಿದ್ರು. ಆಯ್ತಪ್ಪ ಸರಿ, ಹಂಗಾದ್ರೆ ನೀನು ಮಾಡಿಸ್ಕೊ ಅಂತೇಳಿ ನಾನು ಹೇಳಿದೆ. ನಾನು ಆಮೇಲೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಕ್ಕೆ ಹೋಗಲ್ಲ, ಮಾತಾಡೋಕ್ಕೆ ಹೋಗಿಲ್ಲ. ನಾನು ಕರೆದಿದ್ದೀನಿ ಅವರು, ಯಾಕಂದ್ರೆ ಅದನ್ನೇ ಕೇಳಿ, ಕರೆದಿದ್ದೀನಿ ಇಲ್ವ ಅಂತ ಕೇಳಿ. ನಾನು ಇಲ್ಲ ನೀನು ಎಸ್ಟಿಮೇಟ್ ಮಾಡಿಸು ಅಂತ ಹೇಳಿದ್ದೀನಿ, ಇಲ್ಲ ನೀನು ಮಾಡಿಸಿಲ್ಲ ಅಂದರೆ ಹೇಳು, ನಾನೇ ಬೇಕಂದರೆ ಈಗ ಹೇಳ್ಬಿಟ್ಟು ಮಾಡಿಸ್ತೀನಿ ಅಂತ ಹೇಳಿ, ಇಲ್ಲ ಇಲ್ಲ ನಾನು ಮಾಡಿಸ್ತೀನಿ ಅಂತ ಹೇಳಿದ್ರು. ಆಮೇಲೆ ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಹೋಗ್ಬೇಕಲ್ಲ, ಮಾತಾಡಬೇಕಲ್ಲ. ಇವತ್ತು ನಮ್ದು 13ನೇ ತಾರೀಕು, ನಮ್ಮದೊಂದು 20 ಕೋಟಿ ಒಂದು, 25 ಕೋಟಿ ಒಂದು, ಎರಡು ಟೆಂಡರ್ ಆಗಿದೆ.
ಕಂಪ್ಲೀಟ್ ಆಗಿದೆ, ಟೆಂಡರ್ ಆಗಿದೆ. ಇವಾಗ ಪೂಜೆ ಮಾಡ್ತೀವಿ, 2-3 ದಿವಸದಲ್ಲಿ ಪೂಜೆಗಳು ಮಾಡ್ತೀವಿ ನಾವು ರೋಡ್ದು, ನರಸಾಪುರದ್ದು, ಕಾಜಕಳ್ಳಿ ರೋಡು, ಆಮೇಲೆ ಇದು ಯಾವ್ದನದು APMC ಈ ಕಡೆ ಒಂದು ಕಡೆ ಮಾಡಿದ್ದೀವಲ್ಲ, ಇನ್ನೊಂದು ಕಡೆ ಅದು APMC ಅದು ಮಾಡಿದ್ದೀವಿ.
APMC ಆಮೇಲೆ ಇದು ಗೆದ್ದೆಕಣ್ಣು ಗಾಂಧಿನಗರ
ಗದ್ದೆ ಕಣ್ಣೂರು ರೋಡ್ ಮಾಡಿದ್ವಿ, ಅದನ್ನ 20 ಕೋಟಿನ ಅದು
ಅದು ಮಾತು ಷಟ್ಮಾತ್ಮಗಳಿಂದ
ಶಕ್ತಿಮಾತ್ ಮಂಗಲದಿಂದ ಇದಕ್ಕೆ ನಮ್ಮ ಚಂಜಮಲೆ ಬರುತ್ತಲ್ಲ,
ಅಲ್ಲಲ್ಲ, ಮಣಿನಹಳ್ಳಿ ರಾಚಾಪುರ ಅಂತ ಹೋಗಿದೆ, ಅದು 20 ಕೋಟಿ.
20 ಕೋಟಿ ಒಂದೇ ರೋಡ್ ಮಾಡಿದ್ವಿ ಅದು.
ರವೀಶ್ ಅನ್ನೋರಾಗಿದೆ,
ತಿರ್ಗಾ ಇವತ್ತು ರವೀಶ್ ಅಂತ ಒಬ್ಬರಿಗೆ ಟೆಂಡರ್ ಆಗಿದೆ. ಇದನ್ನು ನಮ್ಮ ಲೋಕಲ್ ಅವರೆಲ್ಲ ಟೆಂಡರ್ ಹಾಕೊಂಡಿದ್ದಾರೆ, ನಮ್ಮ ಕೃಷ್ಣಾರೆಡ್ಡಿ, ಚಂಬೆ ನಾರಾಯಣಸ್ವಾಮಿ ಇವರೆಲ್ಲ ಹಾಕೊಂಡಿದ್ದಾರೆ.
ಕೃಷ್ಣಾರೆಡ್ಡಿ ಮತ್ತು ಚಂಬೆ ನಾರಾಯಣ.
ಆಮೇಲೆ ಇನ್ನೊಂದು ನಮ್ಮದು ಕೂಡ ಅದು 10 ಕೋಟಿ ಟೆಂಡರ್ ಆಗಿದೆ, ಆ ರೋಡ್ಗಳೆಲ್ಲ ಡೆವಲಪ್ಮೆಂಟ್ ಮಾಡೋದಕ್ಕೆ ಅದು ಆಗಿದೆ. ತಿರ್ಗಾ 15 ಕೋಟಿಗೆ ಪ್ರಪೋಸಲ್ ಬಂದಿದೆ ನಮಗೆ. ಇವಾಗ 15 ಕೋಟಿಗೆ ನಾವು ಪ್ರಪೋಸಲ್ ಕಳಿಸ್ಬೇಕು. ಇನ್ನೊಂದು 25 ಕೋಟಿ ಟೆಂಡರ್ ಪ್ರೋಗ್ರೆಸ್ ಅಲ್ಲಿ ಇದೆ. ನಿನ್ನೆ ಮಾತಾಡಿದ್ವಲ್ಲ ಅವ್ರದ್ದು RDPRದು 25 ಕೋಟಿ ಇದೆ.
RDPR.
ಅದು ಬಿಟ್ಟು PWD ಇನ್ನು 25 ಕೋಟಿ ಇದೆ.
PWD 25 ಕೋಟಿ ಇದೆ.
PWD ಇನ್ನು 25 ಕೋಟಿ ಟೆಂಡರ್ ಪ್ರೋಗ್ರೆಸ್ ಇದೆ. RDPR almost tender ಕರೀತಾರೆ, ಎಸ್ಟಿಮೇಟ್ಸ್ ಸ್ಯಾಂಕ್ಷನ್ಸ್ಗೆಲ್ಲ ಹೋಗಿದೆ, ಟೆಂಡರ್ ಬಂದ್ಬಿಡುತ್ತೆ.
ಎಸ್ಟಿಮೇಟ್ ಸ್ಯಾಂಕ್ಷನ್ ಹೋಗಿದೆ.
ಇಷ್ಟೆಲ್ಲ ಇದೆ. ಯಾಕೆ ನಮ್ಗೆ ಹೆಂಗೆ ಬರ್ತಾ ಇದೆ? ನಾವು ಹೋಗ್ತಾ ಇದ್ದೀವಪ್ಪ ಕಾಲು. ನಿನ್ನೆ ಹಬ್ಬದ ದಿವಸನೂ ಮುಖ್ಯಮಂತ್ರಿ ಹೋಗಿ ಮೀಟ್ ಮಾಡ್ಕೊಂಡು ಕೇಳ್ಕೊಂಡು ಬಂದೆ. ಇವರು ಇದ್ರು ಹೌದಾ, ಆಯ್ತು ಕೊಡೋಣ ಬಿಡು, ಏನು ಡೆವಲಪ್ಮೆಂಟ್ ಏನು ಎಸ್ಟಿಮೇಟ್ ಮಾಡಿ ಕಳ್ಸಿ ಕೊಡ್ತೀನಿ ಅಂತ ಹೇಳಿದ್ರು. ಯಾಕೆ ಕೊಡ್ತಾ ಇಲ್ಲ? ಕೊಡ್ತಾ ಇದ್ದಾರಲ್ಲ, ಆ ಥರ ಏನು ಪ್ರಾಬ್ಲಮ್ ಏನು ಇಲ್ವಲ್ಲ. ಇವ್ರು ಕೇಳಬೇಕು, ಹೋಗಿ ಕೇಳಬೇಕು. ಕೇಳದೆ ಹೆಂಗಾಗುತ್ತೆ ಹೇಳಿ? ಕೇಳಿಲ್ಲ ಅವರಷ್ಟೇ. ಈ ಒಂದನ್ನು ಮಾತನ್ನು ಕೇಳಿ ನಮ್ಮ ಶಾಸಕರಿಗೆ ನಾನು ಹೇಳ್ತೀನಿ, ನಾನು ಅವ್ರನ್ನ ನನ್ನ ಜೊತೆ ಬಾಪ ಹೋಗೋಣ, ಮುಖ್ಯಮಂತ್ರಿಗಳ ಹತ್ರ ನಮಗೆಲ್ಲ 20-25 ಕೋಟಿ ಕೊಡ್ತಾರಂತೆ, ನಿಮಗೂ ಕೊಡಿಸ್ತಿ ತಗೊಳ್ಳೋಣ ಬಾ ನೀನು ನನ್ನ ಜೊತೆಯಲ್ಲಿ ಅಂತ ಹೇಳಿದೆ. ಇಲ್ಲ, ಮುಖ್ಯಮಂತ್ರಿಗಳು ನನಗೆ ಹೇಳಿದ್ದಾರೆ ಪರ್ಸನಲ್ ಆಗಿ ಬಂದು ಮೀಟ್ ಮಾಡಿದ್ರೆ ನೀವು ಮೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ. ಅದಾದ್ಮೇಲೆ ನಾನು ಯಾವತ್ತೂ ಮಾತಾಡೋಕೆ ಹೋಗಿಲ್ಲ. ಏನಕ್ಕೂ ಯಾರ ಜೊತೆಯಲ್ಲಿ ಹೋದ್ರು ಹೆಂಗ್ ಹೋದ್ರು ಎಲ್ಲ ಗೊತ್ತು ನನಗೆ.
ಯಾರ ಜೊತೆಯಲ್ಲಿ ಹೋದ್ರು ಎಲ್ಲ
ಅದು ವಾತಾವರಣ ಕೆಟ್ಟೋಯ್ತು, ಇಲ್ಲ ಅಂದಿದ್ರೆ ಅದೇನೋ ಹೆಚ್ಚು ಕಮ್ಮಿ ಆಗಿರೋದಿಲ್ಲ ವಾತಾವರಣ. ಇರ್ಲಿ, ಅವ್ರವ್ರಿಗೆ ಸಹ ನೋಡಿ ಸರ್, ಅಭಿವೃದ್ಧಿ ಮಾಡಬೇಕು ಅಂತ ಉದ್ದೇಶ ಇದ್ರೆ CM ಆಗಲಿ ಯಾರಾಗಲಿ ಕಾಲು ಕೈ ಹಿಡ್ಕೊಂಡು ಮಾಡ್ಕೋಬೇಕು ಸರ್. ಇವಾಗ ಮುಖ್ಯಮಂತ್ರಿಗಳ ಹತ್ರ ಹೋಗ್ಬಿಟ್ಟು ಆಪೋಸಿಷನ್ MLA ಆದ್ರೂ ಹೋಗಿ ಕೇಳಿದ್ರೆ ಏನು ಆಗಲ್ಲ ಅನ್ನೋಕ್ಕಾಗುತ್ತೆ ಒಂದು MLAನ? ಯಾರಾದ್ರೂ CM ಹೇಳ್ತಾರೆ ಆಗಲ್ಲ ಅಂತ, ಯಾರು ಆಗಲ್ಲ ಅಂತ ಹೇಳೋದಿಲ್ಲ ಸರ್. ಓಕೆ, 10 ರೂಪಾಯಿ ಕೊಡೋ ಜಾಗದಲ್ಲಿ ಒಂದು 8 ರೂಪಾಯಿನ ಕೊಡ್ತಾರೆ, ಇಲ್ಲ 5 ರೂಪಾಯಿನ ಕೊಡ್ತಾರೆ. ನಾವು ಹೋಗಿ ಕೇಳ್ಬೇಕಲ್ಲ, ಅದನ್ನ ಕೇಳ್ದೇನೆ ನಾವು ಸುಮ್ಮನೆ ಇದ್ರೆ ಆಗೋದಿಲ್ಲ. ನಿನ್ನೆನೂ ಹೋಗಿದ್ವಿ ಸರ್ ನಾವು ಮುಖ್ಯಮಂತ್ರಿಗಳ ಹತ್ರ, ನಿನ್ನೆ ಹೋಗಿ ನಾವು ಬಂದ್ವಿ ಸರ್, ನಿನ್ನೆನೂ ಮಾತಾಡ್ತೀವಿ. ನನಗೆ ಯಾವಾಗ ಯಾವಾಗ ಇರುತ್ತೆ, ನಾನು ಶುಕ್ರವಾರ ಶುಕ್ರವಾರ ಕಂಪಲ್ಸರಿ ಮುಖ್ಯಮಂತ್ರಿಗಳು ಮೀಟ್ ಮಾಡೇ ಮಾಡ್ತೀನಿ ವಾರದಲ್ಲಿ. ನಾನು ಶುಕ್ರವಾರ ಮಾತ್ರ ಮೀಟ್ ಮಾಡ್ತೀನಿ ಹೋಗಿ. ನಾನು ಏನಂದ್ರೆ ಶುಕ್ರವಾರ ಕಮಿಟಿ ಮೀಟಿಂಗ್ ಇರುತ್ತೆ, ಕಮಿಟಿ ಮೀಟಿಂಗ್ ಮುಗಿಸ್ಕೊಳ್ಳೋಕೆ ಮುಂಚೆನೂ ಹೋಗೋಕೆ ಮುಂಚೆನೂ ಇಲ್ಲ ಕಮಿಟಿ ಮೀಟಿಂಗ್ ಫೋನ್ ಮಾಡಿ ಕೇಳ್ಕೊಂಡು ಟೈಮು ಹೋಗಿ ಒಂದು ವಿಸಿಟ್ ಮಾಡ್ಕೊಂಡು ಮಾಡ್ಬೇಕು. ಏನು ಬಂದಿದ್ದು ಅಂತಾರೆ, ನಾನು ಸುಮ್ಮನೆ ನಿಮ್ಮ ಆಶೀರ್ವಾದ ಅಂದ್ಬಿಟ್ಟು ನಮ್ಗೆ ಏನು ಕೆಲಸ ಅಂದ್ರೆ ಸುಮ್ಮನೆ ಹೋಗ್ಬಿಟ್ಟು ನಮಸ್ಕಾರ ಹಾಕ್ಬಿಟ್ಟು ಬಂದ್ಬಿಡೋದು. ಯಾಕಂದ್ರೆ ಜ್ಞಾಪಕ ಇರ್ಬೇಕು, ಏನಕ್ಕೋ ಬರ್ತಾರೆ ಅಂತ ಮನ್ಸಿಗೆ ಬರ್ತಾರೆ, ಇವೇನು ಬರ್ತಾರೆ ಏನು ಹೇಳ್ದೆ ಹೋಗ್ತಾರಲ್ಲ ಅಂತ.
ಯಾವಾಗಾದ್ರೂ ಕೆಲ್ಸಕ್ಕೆ ಬರ್ತದೆ.
ಒಂದ್ ಎರಡು ಸಲ ಹೋದ್ಮೇಲೆ.